ನಾಳೆಯಿಂದ ಜನವರಿ ಒಂಬತ್ತರವರೆಗೆ ವಿಶೇಷ ಚೇತನರಿಗಾಗಿ ಕೃತಕ ಕೈ ಕಾಲು ಜೋಡಣೆ ಉಚಿತ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಬೆಂಗಳೂರಿನ ಶಿವಾಜಿನಗರದ ಇನ್ಫೆಂಟ್ರಿ ರಸ್ತೆಯ ಗಣೇಶ್ ಬಾಗ್ ಶ್ರೀ ಎಸ್ ಎಸ್ ಜೈನ್ ಸಂಘ ಟ್ರಸ್ಟ್ ನಂಬರ್ ಒಂಬತ್ತರಲ್ಲಿ ಕಾರ್ಯಕ್ರಮವನ್ನು ನಡೆಸಲಾಗುತ್ತೆ. ರೋಟರಿ ಬೆಂಗಳೂರು ಪೀಣ್ಯ ಮತ್ತು ಭಗವಾನ್ ಮಹಾವೀರ್ ವಿಕಲಾಂಗ ಸಹಾಯತಾ ಸಮಿತಿ ಜೈಪುರ ವತಿಯಿಂದ ಶಿಬಿರ ಆಯೋಜನೆ ಮಾಡಲಾಗಿದೆ. ಈ ಶಿಬಿರದಲ್ಲಿ ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರಿಗೆ ಕೃತಕವಾಗಿ ಕೈ ಕಾಲುಗಳ ಜೋಡಣೆಯನ್ನು ಕೂಡ ಮಾಡಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಕಳೆದ ಇಪ್ಪತ್ತಾರು ವರ್ಷಗಳಿಂದ ರೋಟರಿ ಕ್ಲಬ್ ಪೀಣ್ಯ ಮತ್ತು ಜೈಪುರ ಭಗವಾನ್ ವಿಕಲಾಂಗ ಸಹಾಯತಾ ಸಮಿತಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಬರ್ತಾ ಇದೆ. ಈವರೆಗೆ ಒಂದು ಲಕ್ಷದ ಇಪ್ಪತ್ತೆರಡು ಸಾವಿರದ ನಲವತ್ತೊಂದು ಕೃತಕ ಕಾಲು, ಎರಡು ಲಕ್ಷದ ಹದಿನೈದು ಸಾವಿರದ ಮೂವತ್ತೆಂಟು ಕ್ಯಾಲಿಪರ್ಗಳನ್ನು ವಿಕಲಾಂಗರಿಗೆ ಅಳವಡಿಕೆ ಮಾಡಲಾಗಿದೆ. ಒಂದೇ ದಿನದಲ್ಲಿ ವಿಕಲಾಂಗರಿಗೆ ಅಳತೆ ತೆಗೆದುಕೊಂಡು ಸ್ಥಳದಲ್ಲೇ ಕೃತಕ ಕೈ ಕಾಲುಗಳ ಜೋಡಣೆಯನ್ನ ಮಾಡಲಾಗುತ್ತೆ.
ವರ್ಷದ ಜೈಪುರ್ ಫುಟ್ ಕ್ಯಾಂಪನ್ನು ಈ ತಿಂಗಳು ಮೂರರಿಂದ ಒಂಬತ್ತನೇ ತಾರೀಕುವರೆಗೂ ಇನ್ಫ್ಯಾಂಟ್ರಿ ರೋಡಲ್ಲಿರುವಂಥ ಗಣೇಶ್ ಬಾಗ್ ಜಾಗದಲ್ಲಿ ನಡೆಸ್ತಾ ಇದ್ದೀವಿ. ಈ ಕ್ಯಾಂಪು ಸತತವಾಗಿ ನಾವು ಇಪ್ಪತ್ತೈದು ವರ್ಷ ನಡೆಸ್ಕೊಂಡು ಬಂದಿದ್ದೀವಿ. ಇದರಿಂದ ಸಾವಿರಾರು ಜನಕ್ಕೆ ಕೈ ಇಲ್ದಿರೋರು ಕೈ, ಕಾಲಿಲ್ದಿರೋರು ಕಾಲು, ವೀಲ್ ಚೇರು, ಕ್ರಚಸ್ಸು ಮತ್ತು ಲಿಂಬ್ಸು ಮತ್ತು ಎಲ್ ಎನ್ ಫೋರ್ ಅನ್ನೋ ಒಂದು ಈ ಪದಾರ್ಥಗಳನ್ನು ನಾವು ಉಚಿತವಾಗಿ ಕೊಡ್ತಾ ಬಂದಿದ್ದೀವಿ. ಇಡೀ ಸೌತ್ ಇಂಡಿಯಾಯಿಂದ ಸಾಕಷ್ಟು ಜನ ಬಂದು ಈ ಒಂದು ಬೆನಿಫಿಟ್ಸ್ನ ತಗೋತಾ ಇದ್ದಾರೆ. ಅವರು ಬೆಳಿಗ್ಗೆ ಬಂದು ಕೈ ಇಲ್ಲದೆ ಬರ್ತಾರೆ, ಸಾಯಂಕಾಲ ಹೋಗೋ ಅಷ್ಟರೊಳಗೆ ಅವರು ಕೈ ಹಾಕ್ಕೊಂಡು ಹೋಗ್ತಾರೆ. ಈ ಥರ ಒಂದು ಸೇವೆಯನ್ನು ನಾವು ಸತತವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ನಾವು ಭಗವಾನ್ ಮಹಾವೀರ್ ವಿಕಲಾಂಗ್ ಸಹಾಯತಾ ಸಮಿತಿ ಜೈಪುರ ಇವರ ಜೊತೆಗೆ ಕೈ ಜೋಡಿಸಿ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಈ ಈ ಈ ಸೇವೆಯನ್ನು ಪಡೆಯೋದಕ್ಕೆ ಕಂಪಲ್ಸರಿ ಒಂದು ಆಧಾರ್ ಕಾರ್ಡನ್ನು ತೊಗೊಂಬರ್ಬೇಕಾಗತ್ತೆ. ಮತ್ತು ಈ ಈ ಈ ಒಂದು ಪದಾರ್ಥಗಳನ್ನ ಅಂದರೆ ಈ ಒಂದು ಕೈ ಕಾಲು ಇದನ್ನೆಲ್ಲನೂ ಮಾಡಿಕೊಡೋದಕ್ಕೆ ಅಂತಲೇ ಜೈಪುರದಿಂದ ಸುಮ ಸರಿಸುಮಾರು ಒಂದು ಇಪ್ಪತ್ತೈದು ಜನ ಡಾಕ್ಟರ್ಸು ಹಾಗೆ ಟೆಕ್ನಿಷಿಯನ್ಸು ಎಲ್ಲರೂ ಬಂದು ಆ ಡಾಕ್ಟರ್ಸ್ ಅವ್ರನ್ನ ಚೆಕಪ್ ಮಾಡಿ ಅವರ ಅಳತೆಯನ್ನು ತೊಗೊಂಡು ಬೆಳಿಗ್ಗೆ ಇದೆಲ್ಲ ಮುಗಿಸಿ ಮಧ್ಯಾಹ್ನ ಅಥವಾ ಸಾಯಂಕಾಲ ಅಷ್ಟೊತ್ತಿಗೆ ನಾವು ಅವ್ರಿಗೆ ಕೈ ಇಲ್ಲ ಕೈ ಕೈ ಅಥವಾ ಕಾಲು ಫಿಟ್ಟಿಂಗ್ ಮಾಡಿ ಕಳಿಸ್ಕೊಡ್ತೀವಿ. ಇದರಿಂದ ಸಾಕಷ್ಟು ಜನಕ್ಕೆ ಅವರ ಜೀವನೋಪಾಯವಾಗಿ ಪ್ರಯೋಜನ ಆಗಿದೆ. ಸೊ ಈ ಕಾರ್ಯಕ್ರಮಕ್ಕೆ ನಾವು ಟಿ ವಿ ಫೈವ್ ಮುಖಾಂತರ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇನ್ನಷ್ಟು ಜನ ಸಾಕಷ್ಟು ಜನಕ್ಕೆ ಇದು ಸುದ್ದಿ ಮುಟ್ಟಬೇಕಾಗಿದೆ. ಈ ಸುದ್ದಿನ ಮುಟ್ಟಿಸಿ ಯಾರು.